ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಯಿತಾ? ಸೊ ಪಾಪ ತೆಗಿಬೇಡ. ಸೊ ಇವತ್ತಿನ ವ್ಲಾಗಲ್ಲಿ ಆಲ್ರೆಡಿ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಇವಾಗ ನನ್ನ ಫ್ಯಾಮಿಲಿಯಲ್ಲೇ ಸ್ವಲ್ಪ ಕ್ಲೋಸ್ ರಿಲೇಟಿವ್ಸ್ದು ಮದುವೆಗಳು ತುಂಬಾ ಇದೆ. ಸೊ ಅದರಲ್ಲಿ ಇವಾಗ ಒಂದು ಮದುವೆ ಇದೆ, ಇವಾಗ ಇನ್ನೊಂದು ವೀಕಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಅಂತಲೇ ಸ್ಯಾರಿ ಶಾಪಿಂಗ್ ಅಲ್ಲ, ಬಟ್ ಇದರಲ್ಲಿ ದಾವಣಗೆರೆಯಲ್ಲಿ BS Channabasappa Silks and Sons, Sons and Silks ಏನೋ ಗೊತ್ತಿಲ್ಲ. ಸೊ ಆ ಒಂದು ಶಾಪಲ್ಲಿ ತುಂಬ ಆಫರ್ಸ್, ಏನೋ ಡಬಲ್ ಧಮಾಕ ಆ ಥರ ಏನೋ ಆಫರ್ಸ್ ನಡೀತಿದೆ ಅಂತ ಎಲ್ಲ ಹೇಳಿದ್ರು. ಅದಕ್ಕೆ ನಾವೆಲ್ಲ ಹೋಗಿದ್ವಿ. ಸೊ ಹೋಗಿ ಬಂದು ಶಾಪ್ ಅಲ್ಲಿ ಒಂದು ಸೆಕೆಂಡ್ ವಿಡಿಯೋ ಮಾಡ್ಕೊಳ್ಳೋದು ಕಷ್ಟ ಇತ್ತು. ಸೊ 1000 ಜನ ಒಳಗೆ ಹೋಗ್ತಿದ್ರೆ 1000 ಜನ ಹೊರಗೆ ಬರ್ತಿದ್ರು, ಅಷ್ಟು ರಶ್ಶು. ಸೊ ಒಬ್ರಿಗೊಬ್ರು ಹಿಂಗೆ ತಳ್ಳಾಡ್ಕೊಂಡು ಹೋಗಿದ್ದು ಅಂತಲೇ ಹೇಳ್ಬೋದು, ಅಷ್ಟು ರಶ್ ಇತ್ತು. ಅದರಲ್ಲೂ ನನಗೆ ಇಬ್ರು ಮೂರು ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದೀರಾ ಲಾಸ್ಟ್ ವಿಡಿಯೋದಲ್ಲಿ, ನಾನು ನಿಮಗೆ ದಾವಣಗೆರೆ ಬಸ್ ಸ್ಟ್ಯಾಂಡಲ್ಲಿ ನೋಡಿದೆ, ದಾವಣಗೆರೆಯಲ್ಲಿ ನೋಡಿದೆ, ನಾನು ಕೂಡ ಬಂದಿದ್ದೆ, ಆ ರಶಲ್ಲಿ ಮಾತಾಡ್ಸೋಕ್ಕಾಗಿಲ್ಲ ಅಂತ. ಹಿಂಗೆ ತಿರುಗಿ ಈ ಕಡೆ ತಿರುಗೋಷ್ಟೊತ್ತಿಗೆ ಯಾರು ಎಲ್ಲೋಗಿರ್ತಾರೆ ಅಂತ ಗೊತ್ತಾಗ್ತಿರಲಿಲ್ಲ, ನಾವೆಲ್ಲಿದ್ದೀವಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ದೊಡ್ಡ ಶಾಪಲ್ಲಿ ಯಪ್ಪ, ತುಂಬ ಹಿಂಸೆ ಆಗೋಯ್ತು. ಹೋಗ್ಬೇಕಾದ್ರೆ ತುಂಬ ಖುಷಿಯಿಂದನೇ ಹೋದ್ವಿ, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಅಷ್ಟು ರಶ್ಶು ನನ್ನ ಲೈಫಲ್ಲಿ ಯಾವತ್ತೂ ನೋಡಿರಲಿಲ್ಲ. ಸೊ ಈ ರೈಲ್ವೆ ಸ್ಟೇಷನು ಅಷ್ಟು ರಶ್ ಇರಲ್ಲ, ಆ ಥರ ಇತ್ತು. ಸೊ ಅಲ್ಲಿ ಸ್ಯಾರೀಸ್ ತುಂಬ ಕಮ್ಮಿ ಮತ್ತು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿರೋದು. ಜೊತೆಗೆ ಏನಂತ ಅಂದರೆ ಜೊತೆಗೆ ಡಿಸ್ಕೌಂಟ್ ಬೇರೆ. ಸೊ ಕಲೆಕ್ಷನ್ಸ್ ವೈಸು ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ಅಲ್ಲಿ ಅಷ್ಟು ರಶ್ಶು, ಜವಳಿ ತೆಗಿಯೋಕೆ ಬಂದಿರೋದು. ಇವಾಗ ಬೇರೆ ಮದುವೆ ಸೀಸನು. ಸೊ ಈ ಥರ ತುಂಬ ರಶ್ ಇತ್ತು ದಾವಣಗೆರೆ. ಮತ್ತು ಫೇಮಸ್ ಅಂಗಡಿ ನಿಮ್ಮೆಲ್ಲರಿಗೂ ಗೊತ್ತಿರೋದೇ ಅಲ್ವಾ? So BS Channabasappa and Sons. So ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ ಇದೇ ಥರ ತೊಗೋಬೇಕು ಅಂತ. ಬಟ್ ಪರ್ಟಿಕ್ಯುಲರ್ ಆಗಿ ಕಲರ್ ಕಾಂಬಿನೇಷನ್ ನನ್ನ ತಲೆಯಲ್ಲಿ ಇತ್ತು. ತುಂಬ ತೊಗೋಬೇಕು ಅಂತ ಹೋದೋಳು ನಾನು, ಅಷ್ಟು ಕಮ್ಮಿ ಇತ್ತು. ಬಟ್ ನಾನು ತೊಗೊಳ್ಳಿಲ್ಲ, ಒಂದೇ ಸ್ಯಾರಿ ತೊಗೊಂಡಿದ್ದು, ಅದನ್ನೇ ತೋರಿಸ್ತೀನಿ. ಮತ್ತು ನಾನು, ನನ್ನ ಕಸಿನ್ಸು, ನಮ್ಮ ಬೇರೆ ಬೇರೆಯವರೆಲ್ಲ ತೊಗೊಂಡಿದ್ದು ನನ್ನ ಹತ್ರನೇ ಇದೆ ಸ್ಯಾರೀಸು. ಅದನ್ನು ಅವ್ರ ಹತ್ರ ಎಲ್ಲ ಇಸ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಹತ್ರ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟು tissue sari. So wait, yes. So ಇದು ಆಲ್ರೆಡಿ ಫಾಲ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ನಾನು ತೋರ್ಸೋಣ ವಿಡಿಯೋಗೆ ಅಂತ ಪರ್ಟಿಕ್ಯುಲರಾಗಿ ನಿಮ್ಮ ಹತ್ರ ತೋರ್ಸೋಣ. ಇದು ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ ನಂಗೆ ಗೊತ್ತಿಲ್ಲ, ಎದುರುಗಡೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದು ಬೇಬಿ ಪಿಂಕಿಗೆ ಡಾರ್ಕ್ ಪಿಂಕ್ ಕಲರ್ ಕಾಂಬಿನೇಷನ್, ಓಕೆನಾ? ಸಕ್ಕತ್ತಾಗಿದೆ ಈ ಸ್ಯಾರಿ. ಸೊ ಇದನ್ನು ನಾನು ನಿಮಗೆಲ್ಲ ಸ್ಯಾರಿ ತೋರಿಸ್ತೀನಿ, ಓಕೆನಾ? ಸೊ ಆಲ್ ಓವರ್ ಸ್ಯಾರಿ ಈ ಥರ ಬರುತ್ತೆ, ಟಿಶ್ಯೂ ಸ್ಯಾರಿ. ನೆಕ್ಸ್ಟು ಇದು ನನ್ನ ಸ್ಯಾರಿ, ಇದು ನಾನು ತೊಗೊಂಡಿದ್ದು. ಸೊ ಅದೇ ನಾನು ಹೇಳ್ತಾ ಇರೋದು, ನಿಮಗೆ ಕಲರ್ ಕಾಂಬಿನೇಷನ್ ಇಲ್ಲಿ ಹೇಗೆ ಕಾಣಿಸುತ್ತೆ ನಂಗೆ ಗೊತ್ತಿಲ್ಲ, ಬಟ್ ಇದು ಡೈರೆಕ್ಟಾಗಿ ನೋಡೋಕ್ಕೆ ತುಂಬ ಸೆಟಲ್ಡ್ ಕಲರು. ಲ್ಯಾವೆಂಡರ್ ಕಲರ್ ಇವಾಗ ತುಂಬ ಎಲ್ಲ ಕಡೆ ಒಂಥರ ಟ್ರೆಂಡಿಂಗ್ ಅಲ್ವಾ ಲ್ಯಾವೆಂಡರ್ ಕಲರ್. ನನಗೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ಈ ಸ್ಯಾರಿ, ಇದೊಂದು ತೊಗೊಂಡೆ. ಸೊ ಅದರಲ್ಲೇ ಇದು ಇನ್ನೊಂದು, ಓಕೆನಾ? ನೋಡಿ, ಸೇಮ್ ಟು ಸೇಮ್ ಇದೆ. ಸ್ವಲ್ಪ ಇದು ಚೂರು ಎಲ್ಲೋ ನನಗಂತೂ ವಿಡಿಯೋದಲ್ಲಿ ಬೇರೆ ಬೇರೆ ಕಲರ್ ಅನಿಸ್ತಾ ಇಲ್ಲ. ಇದೊಂದು ಚೂರು ಡಾರ್ಕ್ ಬರ್ಬೋದು, ಇದೊಂದು ಚೂರು ಲೈಟ್ ಬರ್ಬೋದು. ಸೊ ನೋಡಿ, ಇದೆರಡು ಸ್ಯಾರಿ. ಸೊ ಇದನ್ನು ಅಷ್ಟೇ, ಇದು ಓಪನ್ ಮಾಡಿ ಇನ್ನೇನು ಫಾಲ್ಸ್ ಹಾಕೋಕ್ಕೆ ಕೊಡ್ತಾಯಿದ್ರು, ನಾನು ತೋರಿಸ್ಬಿಡ್ತೀನಿ ಎಲ್ಲ ಸ್ಯಾರೀಸು ಅಂತ. ಸೊ ನೋಡಿ, ತುಂಬ ಚೆನ್ನಾಗಿದೆ. ನೀನು ಏನು ಮಾಡ್ತಿದ್ಯಾ? ಬಾಯ್ಲಿ ಏನೋ ತಲಾಟೆ ಮಾಡ್ತಾವಳೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಟಿಶ್ಯೂ ಸ್ಯಾರಿ ಇದು ಮೂರು ಸ್ಯಾರಿಗೂ ಸೇಮ್ ಪ್ರೈಸೇ. ಸೊ ಆಯಿತಾ, ಆಫ್ ಡಿಸ್ಕೌಂಟ್ ನಮಗೆ ಎಷ್ಟು, ಒಂದು 20% ಡಿಸ್ಕೌಂಟ್ ಆಯ್ತು ಅಷ್ಟೇ. ಸೊ ಇದಕ್ಕೆ MRP maybe 1200, 300 ಅಷ್ಟೇ. ನಮಗೆ ಡಿಸ್ಕೌಂಟ್ ಆಗಿ 1000 ರುಪೀಸ್ ಚೇಂಜ್ ಹಂಗೆ ನಮಗೆ ಸಿಕ್ಕಿದ್ದಿದ್ದು. ಒಂದೊಂದು ಸ್ಯಾರಿಗೆ 1000 ರುಪೀಸ್ ಚೇಂಜ್ ಅಷ್ಟೇ. ಸೊ ಅದಕ್ಕೆ ಅಲ್ಲಿ ಅಷ್ಟು ಜನ ಟಿಶ್ಯೂ ಸ್ಯಾರಿ ಹತ್ರ ನಿಂತ್ಕೊಳ್ಳೋಕೆ ಜನ ಇಲ್ಲ, ಸಂಧಿ ಮೂಲೆಯಲ್ಲಿ ಹೋಗ್ಬಿಟ್ಟು ತೊಗೋಬೇಕಿತ್ತು. ಸೊ ನಾನು ಲ್ಯಾವೆಂಡರ್ ಕಾಣಿಸಿದ ತಕ್ಷಣ ಎರಡು ಎತ್ಕೊಂಡ್ಬಿಟ್ಟೆ. ಸೊ ನನಗೆ ನನ್ನ ಕಸಿನ್ಗೆ ಅಂತ ಎತ್ಕೊಂಡ್ಬಿಟ್ಟೆ ಇದು. ಸೊ ಇದು ಹೇಗಿದೆ ಅಂತ ನಂಗೆ ಹೇಳಿ. ಇದು ಮೇ ಬಿ ನಾನು ಇವಾಗ ಕಮಿಂಗ್ ವೆಡ್ಡಿಂಗಲ್ಲೇ ಉಟ್ಕೋಬೋದು, ಉಟ್ಕೊಂಡ್ರೆ ನಿಮಗೆ ಅಲ್ಲಿ ಗೊತ್ತಾಗತ್ತೆ. ಸೊ ಇದಕ್ಕೆಲ್ಲ ಇನ್ನೂ ನಾವು ಜ್ಯುವೆಲರೀಸ್ ಎಲ್ಲ ಆರ್ಡರ್ ಮಾಡಿದ್ದೀವಿ, ಬರಬೇಕು, ಓಕೆನಾ? ಸೊ ನೋಡಿದ್ರಲ್ಲ ಸ್ಯಾರೀಸು, ನೋಡಿ ಇದು ಅಷ್ಟೇ ತುಂಬ ರಿಚ್ ಆಗಿದೆ. ಅದೇ ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ ಗೊತ್ತಿಲ್ಲ, ಇನ್ನೊಂದ್ಸಲಿ ನಾನು ಹಿಂಗೆ ವಿಡಿಯೋ ಮಾಡಿ ಇನ್ನೊಂದು ಅಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು, ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇದಿಷ್ಟು ಮೂರು ಟಿಶ್ಯೂ ಸ್ಯಾರಿ ಆಯಿತು. ಆಮೇಲೆ ಇವಾಗ ಸಾಫ್ಟ್ ಸಿಲ್ಕು ಸ್ವಲ್ಪ ಟ್ರೆಂಡಿಂಗ್ ಅಲ್ವಾ, ಸೊ ಇದೂ ಅಷ್ಟೇ. ಇದು ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ಕಲರು ಮತ್ತು ಬಾರ್ಡರ್ ಸಿಕ್ಕಾಪಟ್ಟೆ ರಿಚ್ ಆಗಿದೆ. ನೀವು ಈ ಥರ ಸ್ಯಾರೀಸು ಕಮ್ಮಿ ರೇಂಜಲ್ಲಿ ತೊಗೊಳ್ತೀರಾ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ 1000, 1500ಗೆಲ್ಲ ನಿಮ್ಗೆ ಈ ಥರ ಮೈಸೂರು ಸಿಲ್ಕ್ ಥರ ನೋಡೋಕ್ಕಾಗಿರುತ್ತೆ. ಸೊ ಈ ಥರ ತೊಗೊಳ್ತೀರಾ ಅಂತ ಅಂದರೆ, ಸೊ ನಾನು ನಿಮಗೆ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ನೀವು ಯಾವಾಗಲೂ ಕಲರ್ ಕಾಂಬಿನೇಷನ್ ನೋಡಿ ತೊಗೊಳ್ಳಿ. ಇವಾಗ ಅದನ್ನ ನೋಡಿದ್ರೆ ಒಂಥರ ಯಪ್ಪ ಈ ಕಲರ್ ಕಾಂಬಿನೇಷನ್ ಹೆಂಗಿದೆ ಅಂತ ಅನ್ನಿಸ್ಬಾರ್ದು, ಸೆಟಲ್ಡ್ ಆಗಿರೋಂಥದ್ದು ಕಾಂಬಿನೇಷನ್ ತೊಗೊಳ್ಳಿ. ಸೊ ಆಮೇಲೆ ಬಾರ್ಡರ್ ರಿಚ್ ಆಗಿರ್ಬೇಕು ಈ ಥರ, ಓಕೆನಾ? ಈ ಥರ ಬಾರ್ಡರು ಗೋಲ್ಡಲ್ಲಿ ರಿಚ್ ಆಗಿದ್ದರೆ ನಿಮಗೆ ದೂರದಿಂದ ನೋಡಿದ್ರೆ ಮೈಸೂರು ಸಿಲ್ಕ್ ಸ್ಯಾರಿ, ಪ್ಯೂರ್ ಮೈಸೂರು ಸಿಲ್ಕೇ ಉಟ್ಕೊಂಡಿದ್ದಾರೇನೋ ಅನ್ನೋ ಥರ ಫೀಲ್ ಕೊಡುತ್ತಿದ್ದು. ಸೊ ನಾನು ನಿಮಗೆ ಪ್ರೈಸು ಕೂಡ ತೋರಿಸ್ತೀನಿ, ಇದ್ರಲ್ಲಿ ಹಾಗೆ ಇದೆ. ಸೊ ನೋಡಿ, ಇದಕ್ಕೆ ಜಸ್ಟ್ 800 ರುಪೀಸ್ ಸ್ಯಾರಿ ಇದು.
ಆಫರಲ್ಲಿ ಸಿಕ್ಕಿದ್ದು ನಮಗೆ ಇನ್ನೂ ಕಮ್ಮಿ ಆಯ್ತಿದು. ಮತ್ತು ಇದ್ರ ಮೇಲೆ ಮತ್ತೆ ಎಕ್ಸ್ಟ್ರಾ 10 or 15% discount ಆಗುತ್ತೆ. ಅರೌಂಡ್ ನಮಗೆ 700 ರುಪೀಸಿಗೆ ಸಿಕ್ಕಿರ್ಬೋದು, 700 ಚೇಂಜಿಗೆ ಸಿಕ್ಕಿರ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ಸೊ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಕೆನಾ? ಇದರಲ್ಲೇ ಹಿಂಗೆ ಕಾಣಿಸುತ್ತೆ, ಇನ್ನು ಕ್ಯಾಮ್ರಾದಲ್ಲೆಲ್ಲ ಫೋಟೋಸ್ ತೊಗೊಂಡ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ ಈ ಸ್ಯಾರಿ. ಸೊ ಇದಿಷ್ಟು ಸ್ಯಾರಿ ಕತೆ ಆಯಿತು. ಆಮೇಲೆ ಪಾಪುಗೆ ನನಗೆ ಯೂಶ್ವಲಿ ನಾನು ತುಂಬ ಗ್ರ್ಯಾಂಡಾಗಿರೋ ಡ್ರೆಸ್ ಏನು ಹಾಕಲ್ಲ ನನ್ನ ಪಾಪುಗೆ. ಯಾವಾಗ ಎಂಥ ಫಂಕ್ಷನ್ ಆದ್ರೂ ಅಷ್ಟೇ, ಈ ನೆಟ್ಟೆಡ್ ಎಲ್ಲ ಇರುತ್ತಲ್ಲ, ನೆಟ್ಟು ಕಲರ್ ಕಲರ್ ಕಲರು ಆ ಥರದ್ದೆಲ್ಲ ನಾನು ಹಾಕಲ್ಲ. ಸೊ ಅಲ್ಲಿ ನೋಡಿದಾಗ ಇದು ಡ್ರೆಸ್ ತುಂಬ ಇಷ್ಟ ಆಯ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಬೀಡ್ಸ್ ಎಲ್ಲ ತೆಗ್ದ್ಬಿಡೋಣ ಅಂತ, ಬಟ್ ಇದು ಹೊಲ್ದಿದ್ದಾರೆ ಕ್ಲೀನಾಗಿ ಒಂದೊಂದಕ್ಕೆ, ಆದರೂ ಡೇಂಜರ್, ಇವಳು ಎತ್ತಿ ತಿಂದ್ಬಿಡ್ತಾಳೆ ಅಂತ ಇದೆಷ್ಟು ಕಿತ್ತಾಕೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಈ ಥರ ಇದೆ. ನನಗೆ ಈ ಥರ ಕ್ಲಾತ್ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಹರಡುತ್ತೆ ಮಕ್ಕಳಿಗೆ. ಆಮೇಲೆ ನೋಡಿ ಎಲ್ಲೂ ಚುಚ್ಚೋ ಥರದ್ದು ಏನೂ ಇರಲ್ಲ ಇದರಲ್ಲಿ, ನೆಟ್ಟೆಡ್ ಅಲ್ಲ ಅಲ್ವಾ, ಎಲ್ಲೂ ಚುಚ್ಚೋ ಥರ ಇರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಓಕೆನಾ? ಸೊ ಇದು ನಾನು ಯಾಕೆ ತೊಗೊಂಡಿದ್ದು ಅಂತ ಅಂದರೆ ನಾನು ನಿಮಗೆ ತೋರಿಸ್ತೀನಿ ರೀ. ಈ ನನಗೆ ಅವಳಿಗೂ ಟ್ವಿನಿಂಗ್ ಮಾಡ್ಕೊಳಕ್ಕೆ ಇದು ತೊಗೊಂಡೆ. ಆಮೇಲೆ ಇದ್ರದ್ದು ಪ್ರೈಸು ಇದ್ರದ್ದು ಹಾಕಿದ್ದೆ ನಾನು ಹಬ್ಬಕ್ಕೆ, ಅದಕ್ಕೆ ಕಿತ್ತಾಕಿದ್ದೀನಿ ಟ್ಯಾಗು. ಜಸ್ಟ್ 500 ರುಪೀಸ್ ಇದು. ಅದಕ್ಕೋಸ್ಕರ ಅವಳಿಗೆ ಅಂತ ತೊಗೊಂಡೆ ನಾನು ಇವೆಲ್ಲ. ಇನ್ನೂ ಕಲೆಕ್ಷನ್ಸ್ ಇತ್ತು, ಬಟ್ ನಾನು ತೊಗೊಳ್ಲಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಳ್ಳೋಣ ಅಂತ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಹಾಕ್ತೀನಿ ನಾನು ಅವಳಿಗೆ ಹಾಕಿದ ಫೋಟೋ. ಸೊ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು ಫ್ರಾಕ್. ಇದು ಆ್ಯಕ್ಚುಲಿ ಸೈಜ್ ಬಂದು 16 ಆಯಿತಾ, ಅವಳಿಗೆ 18 ಆಗೋದು ಇವಾಗ ಸೈಜು. ಇದು 18 ನನಗೆ ಸಿಕ್ತು. ಓಕೆನಾ? ಇದು ನನಗೆ 16 ಸಿಕ್ತು. ನೆಕ್ಸ್ಟ್ ಸೈಜ್ ಇದ್ದಿದ್ದು 20. 20 ತುಂಬ ದೊಡ್ಡದಾಗತ್ತೆ ಅವಳಿಗೆ, ಅದಕ್ಕೆ ಇನ್ನೊಂದು 3-4 ತಿಂಗಳು ಹಾಕ್ಬೋದು ಅಷ್ಟೇ ಇದು. ಓಕೆನಾ? ಇಲ್ಲ ಅಂದರೆ ತುಂಬ ಮಂಡಿ ಮೇಲೆ ಬಂದ್ಬಿಡುತ್ತೆ ಈ ಡ್ರೆಸ್ಸು. ಸೊ ಇವಾಗ ಕರೆಕ್ಟ್ ಫಿಟ್ ಇದೆ ಅವಳಿಗೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು ನೋಡಿದ ತಕ್ಷಣ, ಏನೋ ಗೊತ್ತಿಲ್ಲ. ಸೊ ನೋಡಿ ಚೆನ್ನಾಗಿದೆ ಫ್ರಿಲ್ಲಾಗಿ. ಇದು ಅಷ್ಟೇ 500 ರುಪೀಸ್ ಅಷ್ಟೇ. ಇದರಲ್ಲಿ ಇದೆ ಅನಿಸುತ್ತೆ ರೇಟು, 500 600 ಅಷ್ಟೇ. ಹಾಂ ನೋಡಿ 600, 600. ಇದಕ್ಕೆ 20% ಡಿಸ್ಕೌಂಟ್ ಆಗಿ 550 ಏನೋ ಆಯಿತು ನಂಗೆ ಅಷ್ಟೇ. ಸೊ ಅದಕ್ಕೋಸ್ಕರ ಇದೆರಡೂ ಸೇರಿ ನನಗೆ 1000 ರುಪೀಸಿಗೆ ಸಿಕ್ತು. ಸೊ ಇಷ್ಟನ್ನ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇನ್ನು ತುಂಬ ನಮ್ಮಮ್ಮ ಡೈಲಿ ವೇರ್ ಸ್ಯಾರೀಸು ಮತ್ತು ಈ ಸಣ್ಣ ಸಣ್ಣ ಫಂಕ್ಷನಿಗೆ ಹೋಗೋಕ್ಕೆ ಫ್ಯಾನ್ಸಿ ಸ್ಯಾರೀಸ್ ಇರೋದು ಗೊತ್ತಾ, ಸಾಫ್ಟಾಗಿರೋದು, ಆ ಥರ ತುಂಬ ತೊಗೊಂಡ್ರು ನಮ್ಮಮ್ಮ. ಒಂದು 5,000 ರೂಪಾಯಿಗೆ ಒಂದು 7-8 ಸೀರೆ ತೊಗೊಂಡಿದ್ದಾರೆ 5,000 ರೂಪಾಯಿಗೆ. ಅಂದರೆ ಡೈಲಿ ವೇರ್ ಸ್ಯಾರಿ ಅಲ್ಲ, ಒಂಥರ ಸಣ್ಣ ಪುಟ್ಟ ಫಂಕ್ಷನಿಗೆ ಹಾಕ್ಕೊಂಡು ಹೋಗ್ತಾರಲ್ಲ ಆ ಥರ ಡಿಸೈನರ್ ಸ್ಯಾರೀಸು ತುಂಬ ಚೆನ್ನಾಗಿತ್ತು. ಸೊ ನಾವು ಅದಕ್ಕೆ ಚೆನ್ನಾಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಬಟ್ ಇವಾಗ ಆಫರ್ ಇಲ್ಲ ಅನಿಸುತ್ತೆ. ಸೊ ನಾವು ಹೋಗಿದ್ದೆ ಲಾಸ್ಟ್ 2 ಡೇಸ್ ಇದ್ದಾಗ, ನಮಗೆ ಗೊತ್ತಾಗಿದ್ದೆ ಅವಾಗ, ಯಾಕಂದರೆ ನಾವೇನು ದಾವಣಗೆರೆ ಅಲ್ವಲ್ಲ. ಸೊ ಹಿಂಗೆ ಯಾರೋ ನಮ್ಮ ಇವರು ಜವಳಿ ತೆಗಿಯಕ್ಕೆ ಹೋಗಿದ್ರು ಮದುವೆದು. ಸೊ ಅವಾಗ ಹಿಂಗೆ ಹೇಳಿದ್ರು, ಹಿಂಗೆ ಚೆನ್ನಾಗಿ ಸಿಗುತ್ತಂತೆ, ನೀವು ಹೋಗಿ ಬನ್ನಿ ಅಂತ. ಸೊ ನಾವು ಪಾಪುಗೆ ಇಟ್ಕೊಂಡು ಅಷ್ಟು ದೂರ ಹೋಗಿ, ಯಾಕಂದರೆ ಶಿವಮೊಗ್ಗದಿಂದ ದೂರ ಇದೆ, 100 ಕಿಲೋಮೀಟ್ರ್ ಇದೆ, ಅಲ್ಲಿ ತನಕ ಹೋಗಿ ತೊಗೊಂಡು ಬರೋದು ಹೆಂಗಪ್ಪ ಅಂತ ಸುಮ್ಮನೆ ಇಗ್ನೋರ್ ಮಾಡಿದ್ವಿ. ಬಟ್ ಲಾಸ್ಟ್ ಇನ್ನು 2 ದಿವಸ ಇದ್ದಂಗೆ ಯಾಕೋ ಹೋಗೋಣ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೋಗಿದ್ದು. ಸೊ ಹೋಗಿದ್ದಕ್ಕೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು, ಬಟ್ ನಾನು ಜಾಸ್ತಿ ತೊಗೊಳ್ಳಿಲ್ಲ. ಸೊ ನೋಡೋಣ, ಇವಾಗ ಇರೋ ಸ್ಯಾರೀಸೇ ಉಟ್ಕೊಳಕ್ಕಾಗ್ತಿಲ್ಲ, ಇಟ್ಕೊಂಡು ಏನು ಮಾಡೋಣ ಅಂತ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಆ ರಶ್ಶಿಗೆ ಫುಲ್ಲು ಹಿಂಗೆ ಇಳ್ದು ಹೋಗ್ತಾ ಇದೆ ನೀರು. ಎಲ್ಲರೂ ಎರಡೆರಡು ಕೊಡಪನ ನೀರು ಹಾಕೊಂಡಂಗೆ ಇದೀವಿ ಎಲ್ಲರೂ. ಬಟ್ಟೆ ಎಲ್ಲ ನೆಂದೋಗಿದೆ, ಕೂದಲೆಲ್ಲ ನೆಂದೋಗಿದೆ, ಇಲ್ಲೆಲ್ಲ ಇಳೀತಾ ಇದೆ. ಅಷ್ಟು ಜನ ಗೈಸ್, ಒಂದು 2000 ಜನ ಇದ್ರು ಅಂಗಡಿ ಒಳಗೆ. ಅಷ್ಟು ದೊಡ್ಡ ಅಂಗಡಿ ಅದು. ಅಂಗಡಿ ಒಳಗೆ 2000 ಜನ ಸೇರಿದ್ರು, ಅಷ್ಟು ಜನ. ಸೊ ಆ ಒಂದು ಕಡೆ ಬಿಲ್ಲಿಂಗು, ಕೆಲಸದವರೇ 1000 ಜನ ಇದ್ರು ಅಲ್ಲಿ. ಎಲ್ಲರನ್ನೂ ಅಷ್ಟು ಜನಕ್ಕೆ ಮ್ಯಾನೇಜ್ ಮಾಡಬೇಕಲ್ಲ ಅವರು. ತುಂಬ ಚೆನ್ನಾಗಿತ್ತು ಮಾತ್ರ. ಸೊ ನಾನು ನಿಮಗೆ ಏನಾದರೂ ಮದುವೆ ಇತ್ತು, ಜವಳಿ ತೆಗಿಬೇಕು, ಇದನ್ನು ನೀವೇನಾದ್ರು ಅಂಗಡಿ ಇಡ್ತಿದ್ದೀರಾ, ಆ ಥರದ್ದೆಲ್ಲ ಇತ್ತು ಅಂದರೆ ಅಲ್ಲಿಗೆ ಹೋಗಿ ಎಲ್ಲ A to Z ನಿಮಗೆ ಅಮೆಝಾನ್ ಥರ A to Z ಎಲ್ಲ ಸಿಗುತ್ತೆ. ಸೊ ಅಷ್ಟೇ ಗೈಸ್, ಮಾತಾಡ್ತಾ ಇದ್ರೆ ಇದು ಹಾಗೆ ಲಾಂಗ್ ಆಗ್ತಾ ಇರುತ್ತೆ. ಸೊ ಪಾಪು ಡ್ರೆಸ್ ಎಲ್ಲ ಇಷ್ಟ ಆಯ್ತಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹೇಳಿ. ಸೊ ಇರಿ, ಇದು ನಾನು ನಿಮಗೆ ಹೇಳ್ತೀನಿ. ಎಸ್ ನೋಡಿ, ಈ ಡ್ರೆಸ್ ನಾನು ಯಾಕೆ ತೊಗೊಂಡಿದ್ದು ಅಂದರೆ, ಒಂದು ಕಲರ್ ಚೆನ್ನಾಗಿದೆ ಅಂತ. ಒಂದು ಇಲ್ಲಿ ನೋಡಿ, ಇದು ಸ್ಯಾರಿ ನಾನು ನಿಮಗೆ ತುಂಬ 2-3 ಸಲ ತೋರಿಸಿದ್ದೀನಿ. ಸ್ಟಿಲ್ ನಾನು ಇದೇನು ಹೊಲಿಸ್ಕೊಂಡಿಲ್ಲ. ಇವಾಗ ಅದೇ ಆ ಮದುವೆಗೆ ಹೋಗಿ ಹೊಲಿಯ ಕೊಟ್ಟು ಬರಬೇಕು ಆಯಿತಾ. ಇದು ನನ್ನ ಫ್ಯಾನ್ಸಿ ಸ್ಯಾರಿ ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ ತುಂಬ ಸಲ. ಸೊ ಅದಕ್ಕೆ ಇದು ಅಲ್ಲ, ಇದಕ್ಕೆ ಇದು. ಸೊ ಇದನ್ನು ನಾನು ನೈಟ್ ವೇರ್ ಮಾಡೋಣ ರಿಸೆಪ್ಷನ್ಗೆ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಪಾಪುಗೆ ಇದು ನೋಡಿದ್ನಲ್ಲ, ನಾನು ಅವಳು ಟ್ವಿನಿಂಗ್ ಮಾಡೋಕ್ಕೆ ತುಂಬ ಸೇಮ್ ಕ್ಲಾತ್ ಬರುತ್ತೆ ಆಲ್ಮೋಸ್ಟು. ಸೊ ಈ ಥರ ಹಾಕ್ಕೊಳ್ಳೋಣ ಅಂತ, ಟ್ವಿನಿಂಗ್ ಮಾಡೋಣ ಅಂತ. ಹಿಂಗಿದೆ, ಚೆನ್ನಾಗಿದೆಲ್ಲ. ಸೊ ಅವಳಿಗೆ ಇದು ನೈಟ್ ಇದಾಕ್ತೀನಿ, ಬೆಳಗ್ಗೆ ಇದಾಕ್ತೀನಿ ಅಷ್ಟೇ ಮಾಡ್ತೀನಿ. ಸೆಕೆನೂ ಆಗಲ್ಲ, ಇದು ಚೆನ್ನಾಗಿದೆ ಕ್ಲಾತ್. ನೋಡಿ ಇಲ್ಲಿ ಒಳಗೆ ಕಾಟನ್ ಕೊಟ್ಟಿದ್ದಾರೆ, ಇಲ್ಲಿ ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ ಇದನ್ನು ಲೇಯರ್ಸ್, ತುಂಬ ಚೆನ್ನಾಗಿದೆ. ಸೊ ಓಕೆ ಗೈಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ಅಲ್ಲಿಗೆ ಹೋದಾಗ ರಶ್ ಎಷ್ಟಿತ್ತು ಅಂತ ತೋರಿಸ್ತೀನಿ. ನಾನು ತುಂಬ ವೀಡಿಯೋ ಮಾಡ್ಕೊಂಡಿಲ್ಲ, ಮ್ಯಾಕ್ಸಿಮಮ್ ಒಂದು ನಿಮಿಷ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ. ಇದು ಫಸ್ಟ್ ಫ್ಲೋರಲ್ಲಿ ಆಯಿತಾ, ಜಸ್ಟು 200 250ಗೆಲ್ಲ ಈ ಥರ ಸ್ಯಾರೀಸ್ ಹಾಕಿದರು. ಸೊ 350 ಒಳಗಿತ್ತು ಇಲ್ಲಿ ಸ್ಯಾರೀಸು. ಕೆಲವೊಂದು ಆರಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋದಿತ್ತು. ಇಲ್ಲಿ ಒಂದು ನೋಡಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತದು. ಜಸ್ಟ್ 300 ರುಪೀಸ್ಗೆ ತುಂಬ ಚೆನ್ನಾಗಿತ್ತು ಫ್ಯಾನ್ಸಿ ಸ್ಯಾರಿ. ಸೊ ಆ ಥರ ಹುಡುಕಿ ಹುಡುಕಿ ತೊಗೊಂಡ್ರೆ ಚೆನ್ನಾಗಿ ಸಿಗುತ್ತೆ. ನೋಡಿ ಎಷ್ಟು ಜನ ಅಂದರೆ ಯಪ್ಪ, ನಾವು ನಿಜವಾಗ್ಲೂ ಅಷ್ಟು ಜನ ನೋಡೇ ಇಲ್ಲ ಒಂದು ಅಂಗಡಿಯಲ್ಲಿ ಇಷ್ಟು ಜನ ಸೇರ್ತಾರೆ ಅಂತ. ಸೊ ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು ನನಗೆ.
ಸೊ ದಾವಣಗೆರೆಗೆ ಹೋದ್ಮೇಲೆ ಬೆಣ್ಣೆ ದೋಸೆ ತಿನ್ನಲೇಬೇಕಲ್ಲ. ಸೊ ನಾನು ಪುಡಿ ದೋಸೆ, ಓಪನ್ ದೋಸೆ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೆ. ಸೊ ನೆಕ್ಸ್ಟ್ ಡೇ ಬಂದು ಯುಗಾದಿ ಇತ್ತು. ಸೊ ಯುಗಾದಿ ದಿನ ಆ್ಯಸ್ ಯೂಶ್ವಲ್ ನಿಮ್ಮ ಮನೇಲಿ ಎಲ್ಲರೂ ಈ ಹಬ್ಬಕ್ಕೆ ಮಾಡೇ ಮಾಡ್ತಾರೆ ಎಲ್ಲರೂ ಹೋಳಿಗೆ ಅಂತ. ಸೊ ಕೆಲವೊಂದು ಹಬ್ಬಕ್ಕೆ ಸ್ಕಿಪ್ ಮಾಡಿದ್ರು ಈ ಹಬ್ಬಕ್ಕೆಲ್ಲ ಕಂಪಲ್ಸರಿ ಮಾಡ್ತಾರೆ. ಸೊ ಹಾಗೆ ನಾವು ಎಲ್ಲ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡ್ತಾಯಿದ್ದೀವಿ. ಸೊ ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತುಂಬಾ ಸಿಕ್ಕಿತ್ತು ಇಲ್ಲಿ. ಸೊ ಇಲ್ಲೇ ನಮ್ಮ ಮನೆ ಹತ್ರ ಬಿಟ್ಟಿತ್ತು, ಎಲ್ಲ ತೊಗೊಂಬಂದಿದ್ವಿ. ಸೊ ಬೇವು ಬೆಲ್ಲ ಎಲ್ಲ ಮಾಡಿಬಿಟ್ಟು ಎಲ್ಲ ದೇವರಿಗೂ ಸ್ವಲ್ಪ ಸ್ವಲ್ಪ ಇಟ್ಟಿದ್ದೀವಿ. ಸೊ ಇದು ಬಂದು ನಮ್ಮಮ್ಮ ಇದಕ್ಕೆ ಹೋದಾಗ, ಅಯೋಧ್ಯೆ ಹೋದಾಗ ಇದನ್ನು ರಾಮ ಲಕ್ಷ್ಮಣ ಸೀತಾ ಇದು ಮೂರು ಜನದ್ದು ವಿಗ್ರಹ ತಂದಿದ್ದರು. ತುಂಬ ಚೆನ್ನಾಗಿದೆ ಅದು. ಸೊ ಊಟಕ್ಕೆ ಹೋಳಿಗೆ ಮಾಡ್ಕೊಂಡಿದ್ವಿ. ಹೋಳಿಗೆ ಮಾಡಿದರೆ ಕಾಯಲ್ಲಿ ಕಂಪಲ್ಸರಿ ಬೇಕೇ ಬೇಕು ನಮ್ಮ ಮನೇಲಿ ದೀಪುಗೆ. ಸೊ ಹಾಗೆ ಜೊತೆಗೆ ಸ್ವಲ್ಪ ಚಿತ್ರಾನ್ನನೂ ಮಾಡ್ಕೊಂಡಿದ್ವಿ. ಹಾಗೆ ಪಕೋಡ ಮಾಡ್ಕೊಂಡಿದ್ದೆ. ಆಮೇಲೆ ಸ್ವೀಟ್ ಕಾರ್ನ್ ಎಲ್ಲ ತಂದಿದ್ನಲ್ಲ, ಅದನ್ನು ಸ್ವಲ್ಪ ಕೋಸಂಬರಿಗೆ ಹಾಕಿದ್ದೆ, ಚೆನ್ನಾಗಿರುತ್ತೆ ಅಂತ ಸಲಾಡ್ ಥರ. ಆಮೇಲೆ ನುಗ್ಗೆಕಾಯಿ ಹಾಕಿ ಪಲ್ಯ ಮಾಡಿದ್ವಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ನುಗ್ಗೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನುಗ್ಗೆಕಾಯಿ ಕೂಡ ಹಾಕಿದ್ದೆ. ಸೊ ಇಷ್ಟೇ ಗೈಸ್, ಹಬ್ಬ ಈ ಥರ ಆಯಿತು ನಮ್ಮ ಮನೇಲಿ. ಸಂಜೆ ಅವತ್ತಿನ ದಿನ ಆಲ್ಮೋಸ್ಟ್ ಕಾಣಿಸಲ್ಲ, ಯಾವತ್ತೂ ಕಾಣಿಸಲ್ಲ ಹಬ್ಬ ದಿವಸ. ಮಾರನೇ ದಿವಸ ಕಾಣಿಸುತ್ತೆ ಚಂದ್ರ. ಹಂಗೂ ನೋಡೋಣ ಅಂತ ನೋಡಿದ್ವಿ, ಕಾಣಿಸ್ಲಿಲ್ಲ. ಪಾಪುಗೆ ಇದು ಬಟ್ಟೆ ಹಾಕೇ ಇರಲಿಲ್ಲ, ಹೊಸದು ಹಾಗೆ ಇತ್ತು. ಹಬ್ಬಕ್ಕೆ ಹಾಕೋಣ ಅಂತ ಹಾಗೆ ಇಟ್ಟಿದ್ದೆ ಅವಳಿಗೆ, ಯಾಕೆಂದರೆ ಅದು ಅವಳಿಗೆ ಲೂಸ್ ಆಗ್ತಿತ್ತು ಅವಾಗ, ಲಂಗ ಹಂಗೆ ಕೆಳಗೆ ಇಳಿದು ಬಿಡೋದು, ಜಗ್ ಬಿಡೋದು ಕೆಳಗೆ. ಸೊ ಅದಕ್ಕೋಸ್ಕರ ನಾನು ಹಾಕೇ ಇರಲಿಲ್ಲ. ಈಗ ಹಬ್ಬ ಇತ್ತಲ್ಲ, ಅದಕ್ಕೋಸ್ಕರ ಹಾಕಿದ್ದೆ. ಸೊ ಅದು ಹೇರ್ ಬ್ಯಾಂಡ್ ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಅವಳೇ ಹೋಗಿ ಕೇಳಿ ಹಾಕಿಸ್ಕೊತಾಳೆ ಅವರಪ್ಪನ ಹತ್ರ, ಇಲ್ಲ ಯಾರ ಹತ್ರನಾದ್ರು ತಂದು ಕೊಡ್ತಾಳೆ. ಸೊ ಹೇಗೆ ಕಾಣಿಸ್ತಿದೆ ಡ್ರೆಸ್ ಹೇಳಿ? ನನಗೆ ತುಂಬ ಇಷ್ಟ ಆಯಿತು. ಇನ್ನೂ ಒಂಚೂರು ಇದು ಸ್ಕರ್ಟ್ ಕೆಳಗೆ ಹಾಕಬೇಕದು ಕ್ಲೀನಾಗಿ ಬೆಲ್ಲಿ ಕಾಣಿಸೋ ಥರ ಚೆನ್ನಾಗಿ ಕಾಣಿಸುತ್ತೆ. ಅವಳಿಗೆ ಈ ಥರ ಲಂಗ ಆ ಥರ ಎಲ್ಲ ಹಾಕ್ಕೊಳ್ಳೋದು ಇಷ್ಟನೇ ಆಗಲ್ಲ, ಇಲ್ಲ ಅದನ್ನು ತೆಗಿಬೇಕು ತೆಗಿಬೇಕು ಅಂತ ಇರ್ತಾಳೆ. ಅದು ಅಭ್ಯಾಸ ಆಗಿಲ್ಲಲ್ಲ. ಸೊ ಅದಕ್ಕೆ ಇವಾಗ ಸ್ವಲ್ಪ ಫ್ರಾಕ್ಸ್ ಹಾಕೋದು ಅದನ್ನೆಲ್ಲ ಅಭ್ಯಾಸ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಬರೀ ಪ್ಯಾಂಟ್ಸು ಇಲ್ಲ ಶಾರ್ಟ್ಸ್ ಹಾಗೆ ಹಾಕ್ತಿದ್ದೆ. ಅವಳಿಗೆ ಈ ಥರ ನಿಲ್ಲಿಸಿ ಫೋಟೋ ತೆಗಿಬೇಕಂದ್ರೆ ಎಷ್ಟು ಸರ್ಕಸ್ ಮಾಡಬೇಕಂದ್ರೆ, ಸೊ ನಿಂತ್ಕೊಂಡು ಅವಳಿಗೆ ಏನೇನೋ ಮಾಡಬೇಕು, ಯಾರಾದರೂ ಡ್ಯಾನ್ಸ್ ಮಾಡ್ತಿರಬೇಕು, ಇಲ್ಲ ಏನಾದರೂ ಮಾಡ್ತಾ ಇರ್ಬೇಕು. ಆವಾಗ ಒಂದು ನಿಮಿಷ ಒಂದು ಕಡೆ ನಿಂತ್ಕೋತಾಳೆ. ಸೊ ನೋಡಿ, ಗೆಜ್ಜೆ ಎಲ್ಲ ಹಾಕ್ಕೊಂಡು ರೆಡಿ ಆಗ್ಬಿಟ್ಟವಳೆ. ಅವ್ರ ಅಜ್ಜ ಅಜ್ಜಿ ಮನೆ ಹತ್ರ ಕರ್ಕೊಂಡು ಹೋಗಿ ಬರ್ತೀವಿ ನಮ್ಮ ಮನೆ ಹತ್ರ ಅಂತ ಅಂದರು. ಸೊ ಒಂದು 2-3 ಅವರ್ಸ್ ಕರ್ಕೊಂಡು ಹೋಗಿ ಬರ್ತಾರೆ. ಸೊ ಅಲ್ಲಿ ತನಕ ನಾವು ಆರಾಮಾಗಿ ಮನೇಲಿ ರೆಸ್ಟ್ ಮಾಡ್ಬೋದು.
ಅದೇ ಕರ್ಕೊಂಡು ಹೋಗ್ತಾಳೆ ನೋಡಿ, ಕೈ ಇಟ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ ಎಲ್ಲಿ ಬೇಕಲ್ಲಿ. ಸೊ ಅವತ್ತು ನೆಕ್ಸ್ಟ್ ಡೇ ಕಾಣಿಸ್ತು ಚಂದ್ರ. ಅದು ಹುಡ್ಕೋದೇ ಒಳ್ಳೆ ಮಜಾ. ನಾನು ಬೇಗ 6 ಗಂಟೆಗೆ ಇನ್ನೂ ಸನ್ಸೆಟ್ ಆಗಿರಲ್ಲ, ಆವಾಗಲೇ ಹೋಗ್ಬಿಡ್ತೀನಿ ಚಂದ್ರ ಹುಡ್ಕಕ್ಕೆ. ನಂಗೆ ತುಂಬ ಇಷ್ಟ ನೋಡೋದದು, ಸರ್ಚ್ ಮಾಡೋದಂದರೆ. ಸೊ ಚಂದ್ರನೂ ನೋಡಿದ್ವಿ. ಸೊ ಹೀಗಾಯಿತು ನಮ್ಮ ಯುಗಾದಿ ಹಬ್ಬ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.